ಫೋನಲ್ಲಿ ಚರ್ಚೆ ಇದೆ. ಯಾಕಂದರೆ ಯು ಜಿ ಡಿ ಅಂತ ಹೇಳ್ತೀರಾ, ಅದು ಯು ಜಿ ಡಿ ನೀರಾದರೆ ಇದ್ರಲ್ಲಿ ಹೋಗ್ಬೇಕು, ಅಲ್ಲಿ ಕಾಲುವೆ ಹೆಂಗೆ ಬರ್ತಿದೆ? ಇಲ್ಲ ತೋರಿಸಿದ ಲೀಕ್ ಆಗಿರೋ ತೋರಿಸಿದ ಇಲ್ಲ, ನಮ್ಗೆ ತೋರಿಸಿದ ಐದು ನಾವು ಇಲ್ಲ ಅಂತ ಹೇಳೋಕೆ ವಾದ ಮಾಡಲ್ಲ, ಆಗಿಂದ ತೋರಿಸಿದ.
ಎಲ್ಲ ಲೀಕ್ ಆಗುತ್ತಾ, ಓವರ್ಫ್ಲೋ ಆಗಿ ಬಂದೈತೆ, ಓವರ್ಫ್ಲೋ ಆಗಿ ಬಂದೈತಾ ಅಂತ. ಎರಡು ಮೂರು ತಗೋ
ಯಾಕೆ ಇದು ಸರಿ ಇದೇ ಜಾಗಗಳಲ್ಲಿ ನಿಮ್ಗೆ ನಾಲ್ಕನೇ ಸರಿ ಕಂಪ್ಲೇಂಟ್ ಕೊಡ್ತಾ ಇರೋದು. ಆಯುಕ್ತರು ಸ್ಟಾರ್ಟ್ ಆಗಿದೆ.
ಹ್ಞೂ
ಮಾನ್ಯ ಆಯುಕ್ತರು ಬಾಶೆಟ್ಟಿ ಪಂಚಾಯಿತಿ, ಈ ಯು ಜಿ ಡಿಯಲ್ಲಿ ಇಲ್ಲಿ ನೀರಿದೆ. ಇಲ್ಲಿ ಯಾವ ರೋಡು ಅಂತ ಹೇಳಿದ್ರೆ ಯಾವುದಿದು ಬಾಯ್ಮೇರಮೇನು ಅಪೋಸಿಟ್ ಇರುವಂಥದ್ದು.
ಬಾಂಬೆ
ಇದು ಇದೇ ಯು ಜಿ ಡಿ ಮುಂದೆ ಏನು ಕಲೆಕ್ಷನ್ ಇದೆ, ಅದರಲ್ಲಿ ನೀರು ನಿಂತಿಲ್ಲ. ಅದು ಕೂಡ ಒಂದು ವೀಡಿಯೋ ಮಾಡಿ ಕಳಿಸ್ತೀವಿ. ಅದು ಯಾರು ನೀರು ಬಿಡ್ತಾರೆ ಮನೆಗಳು ಯಾವ ಕಲೆಕ್ಷನ್ ಇಲ್ಲ ಮುಂದೆ. ಈ ನೀರು ಇರೋದೇನೈತೆ ಕಾರ್ಖಾನೆಗಳ ಮುಂದೆ, ಅದ್ರ ಮುಂದೆ ಯಾವುದೇ ಕಾರ್ಖಾನೆಗಳು ಇಲ್ಲ, ನೀರು ಮನೆಗಳು ಇಲ್ಲ. ಅಲ್ಲಿ ನೀರು ಇಲ್ಲದಿರೋದೇನೈತೆ, ಯಾವುದೋ ಕಾರ್ಖಾನೆಗಳು ಇದಕ್ಕೆ ಕಲೆಕ್ಷನ್ ಕೊಟ್ಟಿದ್ದಾರೆ. ದಯಮಾಡಿ ಸೂಕ್ತ ಕ್ರಮ ತನಿಖೆ ಮಾಡಿ ಕ್ರಮ ತಗೋಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗೆ ಅದೊಂದು ಡ್ರೈ ಇರೋದು
ಸರ್ವಿಸ್ ಬಿಡ್ತಾವ್ರೆ,
ಡ್ರೈ ಕಲೆಕ್ಷನ್
ಡೈರೆಕ್ಟಾಗಿ ಬಿಡ್ತಾವ್ರೆ ಅಂತ. ಸೊ ನಾನು.
ಮಾನ್ಯ ಆಯುಕ್ತರೇ, ಬಾಶೆಟ್ಟಿಹಳ್ಳಿ ಪಂಚಾಯಿತಿ ಹಾಗೂ ತಹಶೀಲ್ದಾರ್ ಅವರೇ, ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿಗಳೇ, ನೋಡಿ ಇಲ್ಲಿ ಯು ಜಿ ಡಿ ನೀರೇನಿದೆ ಈ ಕಡೆ ರೈಲ್ವೆ ಸ್ಟೇಷನಿಂದ ಈ ಕಡೆ ಬಾಂಬೆ ಅಪೋಸಿಟು ಇಲ್ಲಿ ಡ್ರೈ ಇದೆ.
ಪಟ್ಟಣ ಪಂಚಾಯಿತಿ. ಏನೂ ಇಲ್ಲ.
ತೆಗಿ ತೆಗಿ ಸಾಕ್ತಿ ಇಲ್ಲಿ ಡ್ರೈ ಇದೆ.
ಹ್ಞೂ
ಇದೇ ಯು ಜಿ ಡಿಯ ಮುಂದಿನ ಕಲೆಕ್ಷನ್ ನೀರಿದೆ. ಆಗಲೇ ಅದು ಅದು ಕೂಡ ವೀಡಿಯೋ ಮಾಡಿ ಕಳಿಸಿದ್ದೀವಿ.
ಹ್ಞೂ
ಈ ಎರಡಲ್ಲೂ ಒಂದೇ ಲೈನು, ಇನ್ನು ಮುಂದಕ್ಕೆ ಹೋದ್ರೆ ಇನ್ನೂ ಡ್ರೈ ಇದೆ, ಯಾವುದೂ ನೀರಿಲ್ಲ. ಅದರಿಂದ ಈ ಕಾರ್ಖಾನೆಗಳು ಮುಂದೆ ಬರುವಂಥ ಕಾರ್ಖಾನೆಗಳು ಥ್ರೆಡ್ಸ್ ಆಗ್ಬೋದು. ಇನ್ನು ಯಾವುದಾದ್ರು ಮೂರ್ನಾಲ್ಕು ಕಂಪ್ನಿ ಇದೆ, ಇಲ್ಲಿ ಯಾರೋ ನೀರು ಬಿಡ್ತಾವ್ರೆ, ಅವ್ರ ಅಂತ ಸೂಕ್ತ ಕ್ರಮ ತಗೋಬೇಕು ಅಂತ ನಿಮ್ಮ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಎಲ್ಲ ವಿಡಿಯೋ ಸಮೇತ ನಿಮ್ಗೆ ಕಳಿಸ್ತಾ ಇದ್ದೀವಿ.
Okay sir.